ಶಿರಾ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ತಾವರೆಕೆರೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಮತ್ತು ಸಾಂಸ್ಕೃತಿಕ ಕಲೋತ್ಸವ. ತಾವರೆಕೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸ್ವತಂತ್ರ ಪೂರ್ವದಲ್ಲಿ, ಅಂದರೆ ಸಾವಿರದ ಒಂಬೈನೂರ ಮೂವತ್ತರಿಂದಲೇ ಇರುವ ಶಾಲೆ. ಈ ಶಾಲೆಯಲ್ಲಿ ಓದಿರುವಂತಹ ಅನೇಕ ಹಿರಿಯ ವಿದ್ಯಾರ್ಥಿಗಳು ಹುದ್ದೆಗಳಿದ್ದಾರೆಂಬುದು ಹರ್ಷ ತರುತ್ತದೆ. ಅನೇಕರು ನಿವೃತ್ತಿಯನ್ನು ಕೂಡ ಹೊಂದಿದ್ದಾರೆ. ಈ ಶಾಲೆಯಲ್ಲಿ ಒಂದರಿಂದ ನಾಲ್ಕನೇ ತರಗತಿವರೆಗೆ ಇಂಗ್ಲಿಷ್ ಮಾಧ್ಯಮ ಮತ್ತು ಐದರಿಂದ ಏಳನೇ ತರಗತಿವರೆಗೆ ಕನ್ನಡ ಮಾಧ್ಯಮವನ್ನು ಹೊಂದಿದ್ದು, ಪ್ರಸ್ತುತ ಇನ್ನೂರು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದ ನುರಿತ ಎಂಟು ಜನ ಶಿಕ್ಷಕರಿದ್ದಾರೆ. ಶಾಲೆಯಲ್ಲಿ ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಹೆಚ್ಚು ಆದ್ಯತೆ ನೀಡಿದ್ದು, ಪ್ರತಿಭಾ ಕಾರಂಜಿ, ಕ್ರೀಡೆ ಹಾಗೂ ಇನ್ನಿತರೆ ಕ್ಲಸ್ಟರ್, ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಸ್ಪರ್ಧೆಗಳಲ್ಲಿ ಅನೇಕ ಬಹುಮಾನಗಳನ್ನು ಈ ಶಾಲೆಯ ಮಕ್ಕಳು ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಇದೇ ಸಂದರ್ಭದಲ್ಲಿ P D O Nagaraju, P S I Chandrashekhar, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕವಿತಾ ಸತ್ಯನಾರಾಯಣ್ ಶೆಟ್ರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪುಟ್ಟಮ್ಮ, ರಾಜು, ಶಿವಕುಮಾರ್ ನಾಯಕ್, ಸತ್ಯಭಾಮ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷೆ ಶರಾವತಿ ಹಾಗೂ ಎಲ್ಲ ಸದಸ್ಯರು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹೇ ಶಾರದೆ ದಯಪಾಲಿಸು.
ಶಾಲೆ ಆರಾಧಿಸಿ ಆಲಾಪಿಸಿ ಶಾಲೆಗೆ ಬರಬೇಕು. ಎಷ್ಟು ಅಂದ ಐತಿ, ಎಷ್ಟು ಚಂದ ಐತಿ.
ನಾಗರಿಕ ಬಂಧುಗಳೇ, ಮಹನೀಯರೇ, ಪ್ರೀತಿಯ ಪುಟಾಣಿಗಳೇ, ಇದೊಂದು ಅತ್ಯುತ್ತಮವಾದ ಸರ್ಕಾರಿ ಶಾಲೆ ಅನ್ನೋದಕ್ಕೆ ನಿದರ್ಶನನೇ ತಾವೆಲ್ಲ ಇವತ್ತು ಇಲ್ಲಿ ಸಂಭ್ರಮದಿಂದ ಸೇರಿರ್ತಕ್ಕಂಥದ್ದು. ಇಲ್ಲಿನ ಶಿಕ್ಷಕರು ಮತ್ತು ಮಕ್ಕಳ ಪ್ರೀತಿ ಬಾಂಧವ್ಯದಿಂದ ಒಂದು ಒಳ್ಳೆ ಕಾರ್ಯಕ್ರಮ ಇವತ್ತು ಇಲ್ಲಿ ಮೂಡಿ ಬರ್ತಾ ಇದೆ. ಖಂಡಿತವಾಗ್ಲೂ ನಾನು ನಿಮ್ಗೆಲ್ಲರೂ ಕೂಡ ಅಭಿನಂದನೆಗಳನ್ನ ಮೊದಲಿಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲ ಒಂದನ್ನ ಯಾವತ್ತೂ ಕೂಡ ಜ್ಞಾಪಕ ಇಟ್ಕೊಳ್ಬೇಕು. ಬೋಲೋ ಭಾರತ್ ಮಾತಾಕಿ. ರಾಜ್ಯದ ಮುಖ್ಯಮಂತ್ರಿ ಯಾರು ಹೇಳಿ? ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಯಾವ ಶಾಲೆಯಲ್ಲಿ ಓದಿದ್ರು ಗೊತ್ತಾ? ಸರ್ಕಾರಿ ಶಾಲೆಯಲ್ಲಿ ಓದಿದ್ರು. ಮರಳಲ್ಲಿ ಆ ಈ ಓದಿದ್ದವರು. ನಮ್ಮ ತಾಲೂಕಿನ ಎಂ ಎಲ್ ಎ ಯಾರು ಗೊತ್ತಾ? ಜಯಚಂದ್ರ ಅವರು ಕೂಡ ಯಾವ ಶಾಲೆಯಲ್ಲಿ ಓದಿದ್ರು? ಒಬ್ರು ಎಂ ಎಲ್ ಸಿ ಇದ್ದಾರೆ, ಚಿದಾನಂದ ಗೌಡ ಅಂತ ಹೇಳಿ, ಪ್ರೆಸಿಡೆನ್ಸಿ ಶಾಲೆ ಓನರ್. ಯಾವ ಶಾಲೆಯಲ್ಲಿ ಓದಿದ್ರು ಗೊತ್ತಾ? ಹೌದು, ಇವರೆಲ್ಲ ಇಲ್ಲಿ ಕೂತವರಲ್ಲ ನಮ್ಮ ಅಧ್ಯಕ್ಷರು ಕವಿತಾ ಅವ್ರು ಯಾವ ಶಾಲೆಯಲ್ಲಿ ಓದಾರ ಕೇಳ್ರಿ. ಇಲ್ಲಿ ಹೇಳ್ತಾ ಇದ್ರು, ನಾನ್ ಬರಕ್ ಮುಂಚೆ ಮಾತಾಡ್ತಾ ಯಾರೋ ಹೇಳ್ತಾ ಇದ್ರು, ನೀವೆಲ್ಲ ಏನು ನಾಟಿ ವೈಲ್ಡ್ ವೈಲ್ಡ್ ಆಗಿ ನೀವಲ್ವಾ ಯಾಕೆ ಇದ್ದಂಗೆ ನೀವೆಲ್ಲ ನೀವೆಲ್ಲ ಹೇಳಿ ಅವ್ರು ಹೇಳಿದ್ದು ಸತ್ಯ. ನೀವೆಲ್ಲರೂ ಕೂಡ ಸಮಾಜವನ್ನ ಅರ್ಥ ಮಾಡ್ಕೊಂಡು, ಸಹಜೀವನವನ್ನ ಅರ್ಥ ಮಾಡ್ಕೊಂಡು, ಸಾಮರಸ್ಯವನ್ನ ಅರ್ಥ ಮಾಡ್ಕೊಂಡು, ಸಹೋದರತ್ವವನ್ನ ಅರ್ಥ ಮಾಡ್ಕೊಂಡು, ತಾಯಿ ಹೃದಯವನ್ನ ಅರ್ಥ ಮಾಡ್ಕೊಂಡು, ಅಂತಃಕರಣವನ್ನ ಅರ್ಥ ಮಾಡ್ಕೊಂಡು ಇಲ್ಲಿ ಓದ್ತೀರಿ. ಬರೀ ಅಕ್ಷರಗಳನ್ನ ಕಲಿಯಲ್ಲ ನೀವು, ಜೀವನವನ್ನ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲಿತೀರಿ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಮುಂದೆ ಅತ್ಯಂತ ಪ್ರತಿಭಾನ್ವಿತರಾಗ್ತೀರಿ. ಈ ಒಂದು ವ್ಯವಸ್ಥೆಯೊಳಗೆ ನಿಜವಾಗ್ಲೂ ಕೂಡ ನಿಮಗೆ ಹಲವಾರು ಅವಕಾಶಗಳಿರುತ್ತೆ. ಆ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಶಿಸ್ತುಬದ್ಧವಾಗಿ ಓದೋದನ್ನ ಕಲಿಬೇಕು.
ಅಪ್ಪಿ, ಒಂದ್ ಸ್ವಲ್ಪ ಹತ್ರ ಬರ್ರಪ್ಪ, ಹತ್ರ ಬನ್ರಿ. ಪಕ್ಕ ಪಕ್ಕ ನಿಂತ್ಕೊಳ್ಳಿ, ಪಕ್ಕ ಪಕ್ಕ ನಿಂತ್ಕೊಳ್ಳಿ. ಕೆಳಗಡೆ ಕುತ್ಕೊಂಡು ಬಿಡಿ ಒಂದ್ ನಾಲ್ಕು ಜನ.
ಎರಡು ಮೂರು ಸರಿ ನೋಡಿದೆ. ಏನಂದ್ರೆ ಈಗ ನೀವೆಲ್ಲ ಮಕ್ಕಳನ್ನ ಡ್ಯಾನ್ಸ್ ನೋಡಕ್ ಬಂದಿದ್ದೀರಿ, ಇವ್ರೇನ್ ಸುಮ್ಮನೆ ಕುಯ್ತಾ ಜಾಸ್ತಿ ಹೊತ್ತು ಸಮಯ ತಗೊಳಲ್ಲ. ಆ ನಾಗರಾಜ್ ಸರ್ ಭಾಷಣನ ಅಲ್ಲಿ ಶಾಲೆ ಅನ್ನೋದು ಹೇಗಾಗಿದೆ ಅಂದ್ರೆ ಉಳಿಸೋಕೆ ಹೋರಾಟ ನಡೀತಾ ಇರ್ತಕ್ಕಂಥ ಸಮಯ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇಲ್ಲಿ ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಇನ್ನೂರ ಮೂವತ್ನಾಲ್ಕು ಜನ ಮಕ್ಕಳು ನಿಮ್ಮ ಮೇಷ್ಟ್ರು ಬಂದು ಕರೆದಾಗ ಅವ್ರು ಏನ್ ಹೇಳಿದ್ರಲ್ಲ, ನಿಜವಾಗ್ಲೂ ಸಂತೋಷ ಆಯ್ತು. ಇವತ್ತು ನಾನು ತುಮಕೂರಲ್ಲಿದ್ದೆ, ಈ ಕಾರ್ಯಕ್ರಮಕ್ಕೆ ಇನ್ನೂ ಒಂದು ಟೂ ಅವರ್ಸ್ ಲೇಟ್ ಆಗೋದು ನಾನು ಬರೋದು. ಆದ್ರೆ ಕಾರ್ಯಕ್ರಮನ ಅಟೆಂಡ್ ಮಾಡ್ಲೇಬೇಕು ಅಂತಂದೇಳಿ ಅಂತ ನಾನು ಇಲ್ಲಿಗೋಸ್ಕರ ಬಂದೆ. ಯಾಕೆ ಅಂದ್ರೆ ಅವ್ರು ಹೇಳ್ದಂಗೆ ಎಲ್ಲ ಹೆಸರುಗಳು ಹೇಳಿದ್ರಲ್ಲ, ಮುಖ್ಯಮಂತ್ರಿಗಳು, ನಮ್ಮ ಒಂದು ತಾಲೂಕಿನ ಶಾಸಕರು, ಮತ್ತೆ ಅವರು ಇಲ್ಲಿ ಕೂತಿರೋರೆಲ್ಲರೂ ಓದಿರೋದು. ಜೊತೆಗೆ ನಾನು ಕೂಡ ಓದಿರೋದು ನಿಮ್ ತರನೇ ಸರ್ಕಾರಿ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ. ಹಾಗಾಗಿ ಸರ್ಕಾರಿ ಶಾಲೆ ಅಂದ್ರೆ ನಮ್ಗೆ ತುಂಬಾನೇ ಇಷ್ಟ. ಮಕ್ಕಳಿಗೆ ಮತ್ತೆ ಅವರ ತಂದೆ ತಾಯಿಗಳಿಗೆ ಏನಪ್ಪಾ ಅಂದ್ರೆ ಹಿತವಚನ. ಮೊದಲನೇದಾಗಿ ದಯವಿಟ್ಟು ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡ್ಬೇಡಿ. ಇಲ್ಲಿ ನಮ್ಮ ಕೈಯಲ್ಲಿ ಪುಸ್ತಕಗಳನ್ನು ಕೊಟ್ಟಿದ್ದಾರೆ, ಕಾರ್ಯಕ್ರಮಕ್ಕೆ ಕರೆದು ಪುಸ್ತಕನ ಕೊಟ್ಟಿದ್ದಾರೆ, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಹೂ ಕೊಡ್ತಾರೆ ಅಥವಾ ಬೊಕ್ಕೆ ಕೊಡ್ತಾರೆ, ಶಾಲ್ ಹಾಕ್ತಾರೆ, ಹಾರ ಹಾಕ್ತಾರೆ, ಅದು ಯಾವ್ದು ಉಪಯೋಗಕ್ಕೆ ಬರಲ್ಲ. ಏನು ಬುಕ್ ಕೊಟ್ಟಿದಾರಲ್ಲ ಅದು ಮಾತ್ರ ನಮಗೆ ಉಪಯೋಗಕ್ಕೆ ಬರುತ್ತೆ, ಮತ್ತೆ ಅದನ್ನ ಓದಿದ್ರೆ ಜ್ಞಾನ ಸಂಪಾದನೆ ಆಗುತ್ತೆ. ಮೊಬೈಲ್ ಹೇಳುತ್ತಂತೆ, ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ. ಅದೇ ಪುಸ್ತಕ ಹೇಳುತ್ತಂತೆ, ತಲೆ ತಗ್ಗಿಸಿ ನನ್ನನ್ನು ಓದು, ತಲೆ ಎತ್ತಿ ನಡೆಯುವಂತೆ ನಿನ್ನನ್ನು ಮಾಡುತ್ತೇನೆ ಅಂತ. ಹಾಗೆ ಈಗಿನ ಕಾಲದಲ್ಲಿ ಏನಾಗಿದೆ ಅಂದ್ರೆ ಎಲ್ಲಾ ಸರ್ಕಾರದ ಸೌಲಭ್ಯಗಳು ಬೇಕು, ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಆಸ್ಪತ್ರೆ ಬೇಕು, ಆಯ್ತಾ, ಸರ್ಕಾರದಲ್ಲೇ ಒಂದು ಏನು ಆ- ಮತ್ತೆ ಸರ್ಕಾರಿ ಇಲಾಖೆಗಳು ಬೇಕು. ಆದ್ರೆ ಸರ್ಕಾರಿ ಶಾಲೆ ಅದಕ್ಕೆ ಸೇರಿಸ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ನಾನು ಕೂಡ ಸೇರ್ಕೊಂಡೆ. ಏನಾಗಿದೆ ಅಂತಂದ್ರೆ ಅಲ್ಲಿ ಎಜುಕೇಶನ್ ಲೆವೆಲ್ ಅನ್ನೋದನ್ನ ಕಡಿಮೆ ಮಾಡ್ತಾ ಇದ್ದಾರೆ, ಅಥವಾ ಹೋಗ್ತಾ ಇಲ್ಲ, ಅಥವಾ ಸರಿಯಾಗಿ ನಡೀತಾ ಇಲ್ಲ ಅನ್ನೋದು ಎಲ್ಲೋ ಒಂದ್ ಕಡೆ ಒಂದು ಮನೋಭಾವನೆ ಬಂದಿದೆ. ಆದ್ರೆ ಇಲ್ಲಿ ನೋಡಿದ್ರೆ ಖಂಡಿತವಾಗ್ಲೂ ಸರ್ಕಾರಿ ಶಾಲೆ ಅನ್ನೋದು ಮಾದರಿ ಶಾಲೆಯಾಗಿ ಇದೆ. ಸರ್ಕಾರಿ ಶಾಲೆಗಳು ಇನ್ನೂ ಕೂಡ ತುಂಬಾ ಉತ್ತಮ ಮಟ್ಟ ಉತ್ತಮವಾದಂತಹ ಒಂದು ಮಟ್ಟದಲ್ಲಿ ಇದಾವೆ ಅಂತಂದೇಳಿ ಅಂತ ಅನ್ಕೋಬಹುದು ಅಂತ ಹೇಳಿ ನನ್ನ ಭಾವನೆ. ಹಾ. ಇಷ್ಟು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ, ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.